ಯಶವಂತಪುರ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಶ್ರೀನಿವಾಸ್ ಪ್ರಸಾದ್ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ಸನ್ಮಾನ ಬೆಂಗಳೂರು ಯಶವಂತಪುರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿ ಶ್ರೀನಿವಾಸ್ ಪ್ರಸಾದ್ ರವರಿಗೆ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ಆರ್ ಕಿರಣ್ ಕುಮಾರ್ ರವರು ಹೂಗುಚ್ಛ ನೀಡಿ ಅಭಿನಂದಿಸಿ ಸನ್ಮಾನಿಸಿದರು ರಾಜ್ಯಾಧ್ಯಕ್ಷರಾದ ಆರ್ ಕಿರಣ್ ಕುಮಾರ್ ಅವರು ಮಾತನಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರಿಸಮಾನವಾಗಿ ಶಿಕ್ಷಣ ಉದ್ಯೋಗ ಪಡೆಯುವ ಹಕ್ಕು ನೀಡಿದೆ ಸಂಘಟನೆಯ ದರ್ಶನ್ ಸಹದೇವ ಉಮೇಶ್ ಗಜೇಂದ್ರ ರಘು ಮೋಹನ್ ಮಾನಯ್ಯ ನಾರಾಯಣಸ್ವಾಮಿ ಸತ್ಯವತಿ ವೇಣುಮನೂರವರು ಜೆಭಿಮ್ ನಮ್ಮ ಬುದ್ಧಾಯ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ಇವತ್ತು ನಮ್ಮ ಯಶವಂತಪುರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಆಗಮಿಸಿದ್ದಾರೆ ಇವತ್ತು ಅವರು ಕಾರ್ಯವೈಖರ್ಯವನ್ನು ಕೈಗೆತ್ತಿಕೊಂಡಿದ್ದಾರೆ ನಮಗೆ ಇವತ್ತಿನ ದಿನ ಪರಿಚಯದವರಲ್ಲ ನಮಗೆ ಕಳೆದ ಇಪ್ಪತ್ತು ವರ್ಷದಿಂದ ಸಾಹೇಬರು ಪರಿಚಯ ಅವರು ಇಂದ್ರಾನಗರದಲ್ಲಿದ್ದರು ರಾಜಾಜಿನಗರದಲ್ಲಿದ್ದರು ಜ್ಞಾನ್ ಬರ್ತಿನಲ್ಲಿದ್ದರು ಸುಮಾರು ಕಡೆ ಕೆಲಸ ಮಾಡಿದ್ದಾರೆ ನಾವು ಯಾವುದೇ ವಿಚಾರವಾಗಿ ಸಂಘಟನೆ ವಿಚಾರವಾಗಿರಲಿ ಆಟೋ ಚಾಲಕರ ಸಹ ವಿಚಾರವಾಗಿರಲಿ ಮತ್ತು ಟ್ಯಾಕ್ಸಿ ಚಾಲಕರ ವಿಚಾರವಾಗಿ ಹೋದಾಗ ನಮಗೆ ಭಾಳಷ್ಟು ಸಹಾಯ ಮಾಡಿದ್ದಾರೆ ಮತ್ತು ನಮ್ಮ ಸಂಘಟನೆಗೆ ಮತ್ತು ಏನು ನಾವು ಕಾರ್ಯಕ್ರಮಗಳು ಮಾಡಿದಾಗ ಬ್ಲಡ್ ಕ್ಯಾಂಪಿನ್ಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟಿದ್ದಾರೆ ಮತ್ತು ಅಂಬೇಡ್ಕರ್ ಜಯಂತಿ ಮಾಡುವಾಗ ಅವ್ರಿಗೆ ಬೇಕಾದಂಥ ಲಘು ಉಪಹಾರಗಳನ್ನು ಒದಗಿಸ್ಕೊಟ್ಟಿದ್ದಾರೆ ಮತ್ತು ಅನೇಕ ರೀತಿಯಲ್ಲಿ ನಮ್ಮಗಳಿಗೆ ಸಹಾಯ ಮಾಡಿದ್ದಾರೆ ಮತ್ತು ಯಾವುದಾದ್ರೂ ಪಾಪ ಬಡ ಕುಟುಂಬದವರು ಯಾರಾದರೂ ಆಕ್ಸಿಡೆಂಟ್ಗಳಾದಾಗ ಅವ್ರಿಗೆ ಏನಾದರೂ ಮೆಡಿಕಲಲ್ಲಿ ಏನಾದರೂ ತೊಂದರೆ ಇಶ್ಯೂಸ್ ಇದ್ದಾಗ ನೇರವಾಗಿ ಅವರೇ ಬಂದು ಆಸ್ಪತ್ರೆಗೆ ಹೋಗಿ ಅವರ ಕುಟುಂಬಕ್ಕೆ ದುಃಖ ತ ಕುಟುಂಬಕ್ಕೆ ಹೇಳಿ ಸಾಂತ್ವನ ಹೇಳಿ ಅವ್ರ ಕೈಲಾದ ಮಟ್ಟಿಗೆ ಅವರು ಸಹಾಯ ಮಾಡಿದ್ದಾರೆ ಹೇಳಿ ಕಾನೂನಿನ ಅರಿವುಗಳು ತಿಳಿಸ್ಕೊಟ್ಟಿದ್ದಾರೆ ಈ ರೀತಿ ಹೋಗಿ ಒಂದು ಫೈನ್ ಬಿದ್ದರೆ ಐನೂರ ಸಾವಿರ ರೂಪಾಯಿ ಫೈನ್ ಬದಲು ಅದೇ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೂಡಿಟ್ಟು ಒಂದು ಲೈಸೆನ್ಸ್ ಮಾಡ್ಕೊಳ್ಳಿ ಚಲನ್ ಕಟ್ಟಿಸ್ಕೊಂಡು ಮತ್ತೆ ಕೊಡಲಿಕ್ಕೆ ಆಗದಿದ್ದವ್ರ ಕೈಲಿ ಕಡೆ ಸಹಾಯಕರೇ ಸ್ವತಃ ಅವರೇ ಕೂಡ ಚಲನ್ ಕಟ್ಟಿಸ್ಕೊಟ್ಟು ಅವ್ರಿಗೆ ಲೈಸೆನ್ಸ್ಗಳು ಮಾಡಿಕೊಟ್ಟಿದ್ದಾರೆ ಮತ್ತು ಇನ್ನೂ ಮಯಸ್ ಸಣ್ಣ ವಯಸ್ಕರ ಮಕ್ಕಳಿಗೇನಾದರೂ ಆಕ್ಸಿಡೆಂಟ್ ಆದಾಗ ಗಾಡಿಗಳ ವಿಚಾರದಲ್ಲಿ ಆಕ್ಸಿಡೆಂಟ್ಗಳಾದಾಗ ತಂದೆ ತಾಯಿ ನೇರ ಹೊಣೆ ಇರ್ತಾರೆ ಅಂತೇಳಿ ಕ್ಯಾಂಪೇನ್ಗಳು ಕೂಡ ಕೊಟ್ಟಿರ್ತಾರೆ ಮಹಿಳೆಯರಿಗೆ ಬೇಕಾಗತಕ್ಕಂಥ ಸಹಾಯಗಳು ಕೂಡ ಅವರಿಂದ ನಾವು ಪಡ್ಕೊಂಡಿದ್ದೀವಿ ಮತ್ತು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಬಿ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಅಂತೇಳಿ ಆ ಭಗವಂತನಲ್ಲಿ ಮಾತು ಬಾಬಾ ಸಾಹೇಬ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವರ ಜೊತೆಲಿ ಇರಲಿ ಅವರ ಮೇಲೆ ಇರಲಿ ಅವರ ತ ಆಶೀರ್ವಾದ ನಮಗೆಲ್ಲಾರಿಗೂ ಸಿಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ ಮತ್ತು ಯಶವಂತಪುರ ಪ್ರದೇಶ ಸಾರಿಗೆ ಕಚೇರಿನಲ್ಲಿ ನಾನು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗೆ ಈ ಒಂದು ಕರ್ತವ್ಯ ಪ್ರಭಾವ ವಹಿಸ್ಕೊಂಡಿದ್ದೀನಿ ಸೊ ಮೂಲತಃ ನಾನು ಯಶವಂತಪುರ ಕ್ಷೇತ್ರಕ್ಕೆ ಸೇರಿದವನು ಸೊ ಇಲ್ಲಿ ನಾವು ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಸಾರ್ವಜನಿಕರ ಸೇವೆಗಾಗಿ ಬದ್ಧವಾಗಿದ್ದು ಸಾರ್ವಜನಿಕರ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ಕಟಿಬದ್ಧರಾಗಿರ್ತೇವೆ ನಾನು ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನು ಅಂತಂದರೆ ನೀವು ಸಂಚಾರ ನಿಯಮಗಳನ್ನು ಪಾಲಿಸಿ ಟೂ ವೀಲರ್ ಓಡಿಸುವಾಗ ಒಂದು ಸೀಟ್ ಇದು ಹೆಲ್ಮೆಟ್ ಧರಿಸುವುದು ಇದು ಕಾರ್ ಓಡಿಸುವಾಗ ಸೀಟ್ ಬೆಲ್ಟ್ ಧರಿಸುವುದು ಮತ್ತು ಆಟೋ ರಿಕ್ಷಾ ಪ್ರಯಾಣ ಮಾಡುವಾಗ ಹೆಚ್ಚು ಜನ ಪ್ಯಾಸೆಂಜರ್ ಇಂದಿರೋ ಪ್ರಯಾಣ ಮಾಡೋದು ಆಮೇಲೆ ನಮ್ಮ ಯುವ ಶಕ್ತಿ ಯುವ ನಾಯಕರು ಯುವ ಹುಡುಗರು ಜಾಸ್ತಿ ಟೂ ವೀಲರ್ ವೀಲಿಂಗ್ ಮಾಡೋದು ಸಿಕ್ಕಾಪಟ್ಟೆ ರ್ಯಾಷ್ ಡ್ರೈವಿಂಗ್ ಬಟ್ ಇವೆಲ್ಲ ಮಾಡಬೇಡಿ ಕಾರುನನ್ನು ಪಾಲಿಸಿ ಯಾರು ಕಾನೂನು ಪಾಲಿಸುತ್ತಾರೆ ನಾವು ಅವ್ರನ್ನ ಗೌರವಿಸ್ತೇವೆ ಹಾಗಾಗಿ ನನ್ನ ಎಲ್ಲ ಆಟೋ ಸ್ನೇಹಿತರು ಆಟೋ ಚಾಲಕ ಬಂಧ ವರ್ಗದವರು ಇದೆಲ್ಲರಿಗೂ ನಾನು ಕೇಳ್ಕೊಳ್ಳೋದೇನು ಅಂದರೆ ನಿಮ್ಮ ಏನೇ ಒಂದು ತೊಂದರೆ ಕಷ್ಟ ಇದ್ದಾಗ ನಮ್ಮ ಆಫೀಸಿನ ಕಚೇರಿಯ ದಂಡದ್ವಾರ ಸದಾ ತೆರೆದಿರ್ತದೆ ನಿಮಗೋಸ್ಕರ ಸಂವಿಧಾನದ ಆಶಯದಂತೆ ಬಾಬಾ ಸಾಹೇಬಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯದಂತೆ ನಾವು ಒಂದು ಸಾಮಾಜಿಕ ನ್ಯಾಯ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡಬೇಕಾಗಿದೆ ಅಭಿಮಾನಿಗಳು ಬಂದು ಆಗಿರ್ಬೋದು ಇವತ್ತು ಕಿರಣ್ ಕುಮಾರ್ ಅಭಿಮಾನಿಗಳು ಇವತ್ತು ನಿಮ್ಮನ್ನು ಗುರುತಿಸಿ ಸನ್ಮಾನಿಸಿದ ನಾನು ಇದಕ್ಕಿಂತ ಪ್ರಾದೇಶ ಸಾರಿಗೆ ಕಚೇರಿ ಇಂದಿರಾನಗರದಲ್ಲಿದ್ದೆ ಆಮೇಲೆ ನಾನು ಜ್ಞಾನಮಾರ್ತಲ್ಲಿದ್ದೆ ಆಮೇಲೆ ರಾಜಾಜಿನಗರ ಕ್ಷೇತ್ರದಲ್ಲಿದ್ದೆ ಈ ಮೂರು ವಲಯಗಳಲ್ಲಿ ನಾನು ಇದ್ದಾಗ ಸುಮಾರು ಆಟೋ ಡ್ರೈವರ್ಸ್ಗೆ ನಾನು ಚಾಲಕರಿಗೆ ಲೈಸೆನ್ಸ್ ಮಾಡಿಸೋದಾಗಲಿ ಒಂದು ಆಕ್ಸಿಡೆಂಟ್ ಆದಾಗ ಒಂದು ಹೆಲ್ಪ್ ಮಾಡೋದು ರಿಲೀಫ್ ಮಾಡೋದಾಗಲಿ ಆಮೇಲೆ ಸುಮಾರು ರೋಡ್ ಸೇಫ್ಟಿ ಕಾರ್ಯಕ್ರಮಗಳು ಆಮೇಲೆ ಸಂಚಾರಿ ರಸ್ತೆ ನಿಯಮಗಳ ಪಾಠಶಾಲೆಗಳು ಆಮೇಲೆ ರಕ್ತದಾನ ಶಿಬಿರಗಳನ್ನು ಸುಮಾರು ಏರ್ಪಾಟ್ ಮಾಡಿದ್ದೆ ಹೀಗಾಗಿ ಏನಾಗಿದೆ ಕೆಲವು ವಲಯಗಳಲ್ಲಿ ನನ್ನನ್ನು ಅವರು ಏನೋ ಒಂದು ನಮಗೊಂದು ದಾರಿ ತೋರಿಸೋರು ಮಾರ್ಗದರ್ಶನ ಮಾಡಿದ್ರು ಅಂತ ನಾನು ನಾನು ಎಲ್ಲಿ ಬಂದಾಗ ಅವನ್ನೊಂದು ಗೌರವಿಸುವುದೊಂದು ಪರಿಪಾಠ ಇಟ್ಕೊಂಡು ಬಿಡ್ತಾನೆ ಹಾಗಾಗಿ ನಾನಿವತ್ತು ನನ್ನ ಈ ಕಚೇರಿಗೆ ವರ್ಗಾವಣೆ ಆಗಿ ಪ್ರಭಾರ ವಹಿಸಿಕೊಂಡಾಗ ಒಂದು ಅಭಿಮಾನದಿಂದ ಈ ಸ್ನೇಹಿತರೆಲ್ಲ ನನ್ನ ಜೊತೆ